ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ನೇರ ಪ್ರಸಾರದ ಮತ್ತು ಜೀವನವನ್ನೇ ಬದಲಿಸಬಲ್ಲಂತಹ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎಂದಿನಂತೆ ಮೂರು ಶುಭ ಸಮಾಚಾರಗಳನ್ನು ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯ ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ನೀವು ನನ್ನೊಟ್ಟಿಗೆ ದೂರವಾಣಿಯಲ್ಲಿ ನೇರವಾಗಿ ಮಾತಾಡಬಹುದು. ನನ್ನ ನಂಬರ್ನ ನೋಟ್ ಮಾಡ್ಕೊಳ್ಳಿ. ತುಂಬಾ ದಿನದಿಂದ ತುಂಬಾ ವೀಕ್ಷಕರು, ಸಾವಿರಾರು ಸಂಖ್ಯೆಯಲ್ಲಿ ವೀಕ್ಷಕರು ಕೇಳ್ತಾ ಇದ್ರಿ ದೂರವಾಣಿ ನಂಬರ್ನ ಕೊಡಿ ಗುರುಗಳೇ ಅಂತ. ದಯಮಾಡಿ ದೂರವಾಣಿ ನಂಬರ್ನ ನೋಟ್ ಮಾಡ್ಕೊಳ್ಳಿ. 9686394166 ಈ ನಂಬರ್ಗೆ ನೀವು ಒಂದು ವಾಟ್ಸಪ್ ಮೆಸೇಜ್ ಫೆಸಿಲಿಟಿ ಇದೆ, ಕಾಲಿಂಗ್ ಫೆಸಿಲಿಟಿ ಇರೋದಿಲ್ಲ. ವಾಟ್ಸಪ್ ನಲ್ಲಿ ನೀವು ಮೆಸೇಜ್ ಕಳಿಸ್ಬೇಕಾಗತ್ತೆ. sudhindra deshpande ಗುರುಗಳು ಅಂದ್ರೆ ನನ್ನೊಂದಿಗೆ ಮಾತಾಡಬೇಕು ಅಂತ ಅದರಲ್ಲಿ ರಿಕ್ವೆಸ್ಟ್ ಹಾಕಿ ನಮ್ಮ ಕಚೇರಿಯಿಂದ ನಿಮಗೆ ರಿಪ್ಲೈ ಬರುತ್ತೆ. 10, 15, 20, 25, 30 ನಿಮಿಷದ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನ ತಗೊಂಡ್ಬಿಟ್ಟು ನೀವು ನನ್ನೊಟ್ಟಿಗೆ ಕನೆಕ್ಟ್ ಆಗ್ಬೋದು. ದೂರವಾಣಿಯಲ್ಲಿ ಅತ್ಯದ್ಭುತ, ಕೇವಲ 3 ತಿಂಗಳಲ್ಲೇ ಜೀವನವನ್ನೇ ಬದಲಿಸಬಲ್ಲಂತ ಚಮತ್ಕಾರಿ ಉಪಾಯಗಳನ್ನ ದೂರವಾಣಿಯಲ್ಲಿ ಹೇಳ್ಕೊಡ್ತೀನಿ. ಫೋನಲ್ಲಿ ನಿಮ್ಮೊಟ್ಟಿಗೆ ಮಾತಾಡ್ತೀನಿ. ಎರಡನೇ ಶುಭ ಸಮಾಚಾರ ವೀಕ್ಷಕರೇ ಏನಪ್ಪಾ ಅಂತಂದ್ರೆ, ನೋಡಿ, jeeth media network ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇದೇ ಜುಲೈ ತಿಂಗಳಿಗೆ 7ನೇ ವರ್ಷ ಕಂಪ್ಲೀಟ್ ಮಾಡಿ 8ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾವು ಒಬ್ಬ ವೀಕ್ಷಕರಿಗೆ ದೂರವಾಣಿ ಅಂದ್ರೆ ಮೊಬೈಲ್ ಹ್ಯಾಂಡ್ಸೆಟ್ ಅನ್ನ ಉಚಿತವಾಗಿ ಉಡುಗೊರೆ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಹಾಗೆ ಇನ್ನುಳಿದ 4 ವೀಕ್ಷಕರಿಗೆ ಅತ್ಯಂತ ವಿರಳ ಲಕ್ಷ್ಮೀ ಬೇರನ್ನ ಕೊಡ್ತಾ ಇದ್ದೀವಿ. ಇದು ಸುಮಾರು 20-25 ವರ್ಷ ಹುಡುಕಿದ್ರೂ ಸಿಗೋದಿಲ್ಲ ಅಂತಹ ಅಪರೂಪದ ಲಕ್ಷ್ಮೀ ಬೇರು. ಈ ಲಕ್ಷ್ಮೀ ಬೇರು ನಿಮ್ಮೊಟ್ಟಿಗೆ ಇದ್ರೆ ಸಾಕು, ನೀವೇ ಕುಬೇರರು, ನೀವೇ ಕೋಟ್ಯಾಧೀಶ್ವರರು, ನೀವೇ ಶ್ರೀಮಂತರು ಅಂತ ಅಪರೂಪದ ಬೇರನ್ನು ಕೊಡ್ತಾ ಇದ್ದೀವಿ. ಇದೆಲ್ಲ ನೀವು ಪಡ್ಕೋಬೇಕು ಅಂತಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾರು ಎಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಅದರಲ್ಲಿ ಅದೃಷ್ಟವಂತ ವೀಕ್ಷಕರಿಗೆ ನಾವು ಬಹುಮಾನ ಕೊಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಇವತ್ತಿನ ಮೂರನೆಯ ಶುಭ ಸಮಾಚಾರವನ್ನು ಹೇಳ್ತೀನಿ. ಅದೇನಪ್ಪಾ ಅಂತಂದ್ರೆ, ಇದೇ ಜೂನ್ 6ನೇ ತಾರೀಕಿಗೆ ಬಾದ್ಮಿ ಅಮಾವಾಸ್ಯೆ ಇದೆ. ಅಮಾವಾಸ್ಯೆಯ ದಿನ ಅರಿಶಿಣದ ಡಬ್ಬಿಯಲ್ಲಿ ಇದೊಂದು ಚಿಕ್ಕ ವಸ್ತುವನ್ನ ಬಚ್ಚಿಟ್ಟಿದ್ದೆ ಆದ್ರೆ ನಿಮ್ಮ ಸಮಸ್ಯೆಗೆ ತಕ್ಷಣ ಪರಿಹಾರ ಸಿಗುತ್ತೆ. ಹೌದು, ಅದು ಅದ್ಭುತವಾದಂತಹ ಪರಿಹಾರ. ಇದನ್ನ ನಾನು ನನ್ನ ಕೈಯಾರ ಸುಮಾರು ಜನ ನಮ್ಮ ವೀಕ್ಷಕರಿಗೆ, ನಮ್ಮ ಕ್ಲೈಂಟ್ಸ್ಗೆ ಮಾಡಿಸಿದ್ದೀನಿ. ಅವರು ಅಮಾವಾಸ್ಯೆಯ ದಿನ, ಗುರುಗಳೇ ನಮ್ಮ ಒಂದು ಜೀವನದಲ್ಲಿ ಕತ್ತಲೆಯಾಗ್ಬಿಟ್ಟಿದೆ, ಬೆಳಕೆ ಕಾಣ್ತಾ ಇಲ್ಲ, ಏನ್ ಮಾಡ್ಬೇಕು ದಿಕ್ಕೇ ತೋಚ್ತಾ ಇಲ್ಲ, ಹಣದ ಒಂದು ಅವಶ್ಯಕತೆ ಇದೆ, ಹಣ ರೆಡಿ ಆಗ್ತಾ ಇಲ್ಲ, ಕೈಗೆ ಬರ್ತಾ ಇಲ್ಲ, ಕೈಗೆ ಬಂದಿದ್ದು ಉಳಿತಾ ಇಲ್ಲ, ಏನ್ ಮಾಡ್ಬೇಕು ತೋಚ್ತಾ ಇಲ್ಲ ಅಂದವರಿಗೆ ಈ ಅಮಾವಾಸ್ಯೆಯ ದಿನ ಅರಿಶಿಣದ ಡಬ್ಬಿಯಲ್ಲಿ ಈ ಒಂದು ವಸ್ತುವನ್ನ ಬಚ್ಚಿಡಕ್ ಹೇಳ್ತೀನಿ. ಅದು ಹೇಳಿ 15 ದಿವಸದಿಂದ ಅವರು ನಗ್ನಗ್ತಾ ಬಂದು ಖುಷಿಯಾಗಿ ಫೋನ್ನಲ್ಲಿ ನನ್ನೊಟ್ಟಿಗೆ ಮಾತಾಡ್ತಾ ಹೇಳ್ತಾರೆ, ಗುರುಗಳೇ ಅಮಾವಾಸ್ಯೆಗೆ ನೀವು ಹೇಳಿದಂತ ಒಂದು ರೆಮಿಡಿ ಮೆರಾಕಲ್ ರೀತಿ ವರ್ಕ್ ಆಗಿದೆ, ನನಗೆ ಹಣಕಾಸಿನ ಅವಶ್ಯಕತೆ ಇತ್ತು, ಹಣಕಾಸು ಸಿಕ್ತು, ನನಗೆ ಈ ಸಮಸ್ಯೆ ಜೀವನಕ್ಕೆ ಅಡ್ಡ ಬಂದ್ ನಿಂತಿತ್ತು, ಅದೆಲ್ಲ ಬಗೆಹರಿತು ಅಂತ ಹೇಳಿ ಸಾಕಷ್ಟು ಖುಷಿಯಿಂದ ಅವರು ವಿಷಯವನ್ನ ಹಂಚ್ಕೋತಾರೆ. ಅದೇನಪ್ಪಾ ಅಂದ್ರೆ ಮೊದಲಿಗೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಅರಿಶಿಣ ಗುರುಗ್ರಹದೊಂದಿಗೆ ನೇರ ಸಂಪರ್ಕ ಹೊಂದಿದ್ದು, ಮದುವೆ, ಮಂಗಳ ಕಾರ್ಯ, ಹಣ, ಬೆಳವಣಿಗೆ, ಬುದ್ಧಿ ಒಂದ ಎರಡ ಕೇಳಿದ್ದನ್ನ ಕೊಡುವಂತಹ ಗುರುಗ್ರಹ ಈ ಒಂದು ಅರಿಶಿಣಕ್ಕೆ ಸಂಬಂಧಿಸಿದ್ದು. ಅಮಾವಾಸ್ಯೆಯ ದಿನ ಈ ವಸ್ತು ಆ ಅರಿಶಿಣದೊಂದಿಗೆ ಬೆರೆತಿದ್ದೇ ಆದ್ರೆ ನಿಮ್ಮ ಕಷ್ಟಕ್ಕೆ ಏನು ಪರಿಹಾರ ಕೇಳ್ತೀರಿ ಅದು ಮನೆಯಲ್ಲೇ ಒಂದೊಂದು ರೂಪಾಯಿ ಖರ್ಚಿಲ್ಲದೆ ನಿಮಗೆ ಕೈವಶ ಆಗತ್ತೆ. ಬನ್ನಿ ಹಾಗಾದ್ರೆ ಆ ವಸ್ತು ಯಾವುದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಮತ್ತೆ ಅದರ ಪರಿಹಾರ ಕ್ರಮ ಹೇಳ್ತಾ ಹೋಗ್ತೀನಿ. ನೋಡಿ, ನೋಡ್ತಾ ಇದ್ದೀರಲ್ಲ ಪಲಾವೆಲೆ, ಇದನ್ನ ಅಡಿಗೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ನಾವು ದಿನ ದಿನ ಬಳಸ್ತಾನೆ ಇರ್ತೀವಿ. ಈ ಚಿಕ್ಕ ಪಲಾವ್ ಎಲೆಯನ್ನ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಈ ಒಂದು ಅರಿಶಿಣದ ಡಬ್ಬಿಯಲ್ಲಿ ಅಮಾವಾಸ್ಯೆಯ ದಿನ ಇಡಬೇಕಾಗತ್ತೆ. ಅದು ಅಮಾವಾಸ್ಯೆ ಗುರುವಾರನೇ ಬಂದಿರಬೇಕು. ಬಂಗಾರದಂತಹ ಸುವರ್ಣಾವಕಾಶದಂತಹ ಅವಕಾಶ ನಿಮ್ಮ ಮುಂದೆ ಬಂದಿದೆ ವೀಕ್ಷಕರೇ. ಯಾಕೆಂದ್ರೆ ಈ ತಿಂಗಳಿನ ಅಮಾವಾಸ್ಯೆ ಗುರುವಾರನೇ ಬಂದಿದೆ, ಮಿಸ್ ಮಾಡ್ಕೋಬೇಡಿ. ಗುರುವಾರ ಏನ್ ಮಾಡಿ ಅಂದ್ರೆ, ಗುರುವಾರದ ದಿನ ನೀವೇನ್ ಮಾಡ್ಬೇಕು, ಅಮಾವಾಸ್ಯೆಯ ದಿನ ಒಂದು ಚಿಕ್ಕ ಪಲಾವ್ ಎಲೆಯನ್ನ ತಗೊಳ್ಳಿ. ಚಿಕ್ಕ ಪಲಾವ್ ಎಲೆಯನ್ನ ತಗೊಂಡು ಅರಿಶಿಣದ ಡಬ್ಬಿಯಲ್ಲಿ ಮಸಾಲೆ ಡಬ್ಬಿ ಏನಿರುತ್ತೆ ಅದರಲ್ಲಿ ಈ ಎಲೆಯನ್ನ ಫೋಲ್ಡ್ ಮಾಡಿ ಇಟ್ಬಿಡಿ. ಮಾಮೂಲಿ ನೀವು ಅಡಿಗೆಗೆ ಏನು ಅರಿಶಿಣ ಬಳಸ್ತೀರಾ ಬಳಸ್ಕೋಬಹುದು. ಬೇಡ ಗುರುಗಳೇ, ಸಪರೇಟ್ ಆಗಿ ಚಿಕ್ಕದ ಅರಿಶಿಣ ಡಬ್ಬ ಇಟ್ಕೋತೀವಿ, ಅದರಲ್ಲಿ ಪಲಾವ್ ಎಲೆ ಮಡಚ್ಬಿಟ್ಟು ಅರಿಶಿಣ ಡಬ್ಬಿಯಲ್ಲಿ ಮುಚ್ಚಿಟ್ಟು ಬಿಡ್ತೀವಿ ಅಂದ್ರೆ ಹಂಗೂ ಸರಿ. ಎಷ್ಟು ದಿವಸ ಇರಬೇಕು ಈ ಪಲಾವ್ ಎಲೆ ಅರಿಶಿಣದ ಡಬ್ಬಿಯಲ್ಲಿ? 3 ದಿವಸ ಇರಬೇಕು. ಯಾವ ಈ ಅಮಾವಾಸ್ಯೆ ಅಂತಲ್ಲ, ಯಾವ ಅಮಾವಾಸ್ಯೆ ಗುರುವಾರ ಬರುತ್ತೆ ಈ ಪಲಾವ್ ಎಲೆಯನ್ನ ಅರಿಶಿಣ ಡಬ್ಬಿಯಲ್ಲಿ ಮುಚ್ಚಿಟ್ಟು ಬಿಡ್ಬೇಕು 3 ದಿವಸ. ಗುರುವಾರ ಮುಚ್ಚಿಟ್ರಿ, ಶುಕ್ರವಾರ ಇರುತ್ತೆ, ಇನ್ನ ಶನಿವಾರದ ದಿನ ರಾತ್ರಿ ಅರಿಶಿಣದ ಡಬ್ಬಿಯಲ್ಲಿ ಬಚ್ಚಿಟ್ಟಂತಹ ಈ ಪಲಾವ್ ಎಲೆಯನ್ನ ತೆಗಿಬೇಕು. ಶನಿವಾರ ರಾತ್ರಿ ಸೂರ್ಯ ಮುಳುಗಿರ್ಬೇಕು. ಆಮೇಲೆ ಈ ಪಲಾವ್ ಎಲೆಯನ್ನ ತಟ್ಟೆಯಲ್ಲಿ ಇಟ್ಟುಬಿಟ್ಟು, ಸ್ಟೀಲ್ ತಟ್ಟೆಯಲ್ಲೋ ಹಿತ್ತಾಳೆದೋ ತಾಮ್ರದ್ದೋ ಯಾವ ತಟ್ಟೆಯಲ್ಲಾದ್ರೂ ಇಟ್ಟುಬಿಟ್ಟು ಇದಕ್ಕೆ ನೀವು ಬೆಂಕಿಯಿಂದ ಈ ಪಲಾವ್ ಎಲೆಯನ್ನ ಸುಟ್ಟು ಬಿಡಬೇಕು. ಸುಟ್ಟು ಬಿಟ್ಟು ಅದರ ಒಂದು ಶೇಷ ಬೂದಿ ಏನಿರುತ್ತೆ, ಕಪ್ಪು ಬೂದಿ ಇರುತ್ತೆ, ಅದನ್ನ ಮನೆಯಿಂದ ಹೊರಗಡೆ ತಂದ್ಬಿಟ್ಟು ರಾತ್ರಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೋಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಈ ಪಲಾವ್ ಎಲೆಯನ್ನ ಸುಟ್ಟ ಬೂದಿ ಏನಿರುತ್ತೆ ಅದನ್ನ ಪೂರ್ವ ದಿಕ್ಕಿಗೆ ಆಕಾಶದತ್ತ ಮುಖ ಮಾಡಿ ಕೈಯಲ್ಲಿ ಇಟ್ಕೊಂಡು ಉಫ್ ಅಂತ ಊದ್ಬಿಡ್ಬೇಕು ಯೂನಿವರ್ಸ್ಗೆ. ಊದಿಬಿಟ್ಟು ನನ್ನ ಮನಸ್ಸಿನ ಒಂದು ಇಚ್ಛೆಗಳೆಲ್ಲ ನೆರವೇರಲಿ, ಕಷ್ಟ ದೂರಾಗಲಿ. ನಿಮ್ಮ ಇಚ್ಛೆ ಏನೇನಿದೆ, ಕಷ್ಟ ಏನೇನಿದೆ ಅದನ್ನ ನೀವು ಅರಿಶಿಣದ ಡಬ್ಬಿ ಒಳಗಡೆ ಇಡ್ತೀರಲ್ಲ, ಅವಾಗ ಹೇಳಿ ಇಡಬೇಕು. ನನಗೆ ಮದುವೆ ಸೆಟ್ ಆಗ್ಬೇಕು, ನನಗೆ ಸಾಲ ತೀರ್ಬೇಕು, ಸ್ಕೂಲ್ಗೆ ಮಕ್ಕಳಿಗೆ ಫೀಸ್ ವ್ಯವಸ್ಥೆ ಆಗ್ಬೇಕು, ನಾನು ಸೈಟ್ ತಗೋಬೇಕು, ನಾನು ಜಮೀನ್ ತಗೋಬೇಕು, ನಾನು ಮನೆ ಕೊಂಡ್ಕೋಬೇಕು. ನಿಮ್ಮ ಇಚ್ಛೆ ಏನಿದೆ ಅದನ್ನೆಲ್ಲ ಹೇಳ್ಕೊಳ್ಳಿ. ಕೆಲಸ ಸಿಗ್ಬೇಕು, ನನಗೆ ಒಳ್ಳೆ ಬೆಳೆ ಬರಬೇಕು, ಈ ತರ ನಿಮ್ಮ ಮನಸ್ಸಿನ ಆಸೆ ಎಲ್ಲ ಈ ಪಲಾವ್ ಎಲೆಗೆ ಹೇಳ್ಬಿಟ್ಟು ಅರಿಶಿಣದ ಡಬ್ಬಿಯಲ್ಲಿ ಒಂದು ಗುರುವಾರ ರಾತ್ರಿ, ಅಮಾವಾಸ್ಯೆ ರಾತ್ರಿ ಹಾಕಿ ಮುಚ್ಚಿಟ್ಬಿಡಿ. ಶುಕ್ರವಾರ ಬಿಡಿ, ಶನಿವಾರ ರಾತ್ರಿ ತೆಗೆದ್ಬಿಟ್ಟು ತಟ್ಟೆಯಲ್ಲಿಟ್ಟು ಅದಕ್ಕೆ ಬೆಂಕಿಯಿಂದ ಅದನ್ನು ಪೂರ್ತಿ ಸುಟ್ಟು ಅದರ ಬೂದಿಯನ್ನ ಮನೆ ಹೊರಗಡೆ ತಂದು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಆಕಾಶದಲ್ಲಿ ಬೂದಿಯನ್ನ ಉಫ್ ಅಂತ ಊದಿ ಯೂನಿವರ್ಸಿಗೆ ಕಳಿಸ್ಬಿಡಿ. ನೋಡಿ, ಅಮಾವಾಸ್ಯೆ ಕಳೆದು ಹುಣ್ಣಿಮೆ ಬರೋಷ್ಟರಲ್ಲಿ ನಿಮ್ಮ ಕೆಲಸ ಹೇಗೆ ಪಟಾಪಟ್ ಪಟಾಪಟ್ ಅಂತ ಆಗ್ತಾ ಬರುತ್ತೆ ಅಂತ ಹೇಳಿ. ಅದ್ಭುತ ರೆಮಿಡಿ ಇದು. ಏನು ಖರ್ಚು ಮಾಡಬೇಕಾಗಿಲ್ಲ. ಅರಿಶಿಣವೂ ಮನೆಯಲ್ಲಿ ಸಿಗುತ್ತೆ, ಪಲಾವೆಲಿಯೂ ಮನೆಯಲ್ಲಿ ಸಿಗುತ್ತೆ. ಯಾವ ಗುರುವಾರ ಅಮಾವಾಸ್ಯೆ ಬರುತ್ತೆ, ಮಿಸ್ ಮಾಡದೆ ಈ ಒಂದು ರೆಮಿಡಿ ಮಾಡ್ಕೋಬೇಕು. ಗುರುವಾರ ಅಮಾವಾಸ್ಯೆ ಬಂದ್ರೆ ಶ್ರೇಷ್ಠ, ಮಿಸ್ ಮಾಡಬೇಡಿ, ಈ ರೆಮಿಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಅತ್ಯದ್ಭುತ ಚಮತ್ಕಾರಿ ಒಂದು ಉಪಾಯವನ್ನ ಹೇಳಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು ಅಂತ ಹೇಳಿ ಅದ್ಭುತವಾಗಿ ಹೇಳ್ಕೊಡ್ತೀನಿ. ಏನು ಖರ್ಚು ಮಾಡೋದು ಬೇಡ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಗೆಲ್ಬೋದು. ಇನ್ನೊಂದು ಶುಭ ಸಮಾಚಾರ ಏನಪ್ಪಾ ಅಂತಂದ್ರೆ, ಜೀತ್ ಮೀಡಿಯಾ ವಾಹಿನಿಯವರು ನಿಮ್ಮ ಆರೋಗ್ಯದ ದೃಷ್ಟಿಯನ್ನು ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ ವೀಕ್ಷಕರೇ. ನಮ್ಮ ತಂಡ ಹಗಲು ರಾತ್ರಿ ಅವಿರತವಾಗಿ ಶ್ರಮಿಸ್ತಾ ಇದೆ. ಅದರ ಹೆಸರು ಸ್ಮಿತಾಸ್ ಕಿಚನ್ ಅಂತ. ನೀವು ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಚಾನಲ್ ಟ್ಯಾಬ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ವಾಹಿನಿ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ಯಾವ ಆರ್ಟಿಫಿಷಿಯಲ್ ಕಲರ್ ಬಳಸದೆ, ಯಾವ ಒಂದು ಏನು ಒಂದು ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಅಜಿನೋಮೋಟೋ ಆಗಲಿ ಏನು ಬಳಸೋದಿಲ್ಲ ಅಂತ ಅದ್ಭುತವಾದಂತಹ ಸಾಂಪ್ರದಾಯಿಕ ಶೈಲಿಯಲ್ಲಿ ಅಡುಗೆ ಮಾಡಿ ತೋರಿಸ್ತಾರೆ. ಆ ಕಾರ್ಯಕ್ರಮಗಳನ್ನ ನೋಡಿ ಆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲಿ ಆ ಕಿಚನ್ ನಲ್ಲಿ ಮಾಡಿರುವಂತಹ ರೆಸಿಪಿಯನ್ನ ಟ್ರೈ ಮಾಡಿ ಖುಷಿ ಪಡ್ತೀರಾ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಆ ತಂಡವನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇವತ್ತು ಸಂಜೆ ಕೂಡ ಸ್ಮಿತಾಸ್ ಕಿಚನ್ ನಲ್ಲಿ ಮಾವಿನ ಹಣ್ಣಿನ ಒಂದು ಕೇಸರಿ ಬಾತ್ ಮಾಡುವಂತ ರೆಸಿಪಿ ಹಾಕಿದ್ದಾರೆ. ಈ ಕಾರ್ಯಕ್ರಮ ನೋಡಿದ ನಂತರ ಅದನ್ನು ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಕರೆಕ್ಟಾಗಿ ಹಾಜರಾಗ್ತೀನಿ. ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಹೇಗೆ ಹೊಡೆದೋಡಿಸಬಹುದು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.